ಜೈ ಓಶೋ. ನಾವೀಗ ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಧ್ಯಾನದಿಂದ ಸ್ವಾಸ್ಥ್ಯ ಸರಣಿಯಲ್ಲಿ ಓಶೋರವರು ಮಸಾಜ್ ಮತ್ತು ದೇಹಕ್ರಿಯಾ ಎಂಬ ವಿಚಾರದ ಕುರಿತು ನೀಡಿರುವ ಉಪನ್ಯಾಸವನ್ನು ಮುಂದುವರಿಸೋಣ. ಪ್ರಿಯ ಓಶೋ, ಕಾಯಿಲೆಯನ್ನು ವಾಸಿ ಮಾಡುವಂತಹ ಸ್ಪರ್ಶದ ಕುರಿತು ಹೇಳುವಿರಾ? ನಿಮ್ಮ ಹಸ್ತವನ್ನು ನಿಮ್ಮ ಚೇತೋಹಾರಿ ಸ್ಪರ್ಶದ ಅವಶ್ಯಕತೆ ಇರುವಂತಹ ವ್ಯಕ್ತಿಯ ನಿರ್ದಿಷ್ಟ ದೇಹದ ಭಾಗದ ಮೇಲೆ ಇರಿಸಿ. ಆತನಿಗೆ ತಲೆನೋವಿನ ತೊಂದರೆ ಇದ್ದಲ್ಲಿ ನಿಮ್ಮ ಹಸ್ತವನ್ನು ಆತನ ಹಣೆಗಳ ಮೇಲೆ ಇರಿಸಿ. ನಿಮ್ಮ ಶಕ್ತಿಯ ಪ್ರವಾಹ ಆತನಲ್ಲಿ ಹರಿಯುತ್ತಿರುವಂತೆ ಭಾವಿಸಿ. ನಿಮ್ಮ ಹಸ್ತಗಳಲ್ಲಿ ಒಂದು ರೀತಿಯ ಜುಮ ಜುಮ ಎನ್ನುವ ಅನುಭವವಾದರೆ ಅದರಲ್ಲಿ ವಿದ್ಯುತ್ ಪ್ರವಾಹ ಹರಿಯುತ್ತಿರುವ ಅನುಭವವಾಗುತ್ತದೆ. ಅವರಿಗೆ ಹೊಟ್ಟೆಯಲ್ಲಿ ಏನಾದರೂ ತೊಂದರೆ ಇದ್ದರೆ ನಿಮ್ಮ ಹಸ್ತಗಳನ್ನು ಅವರ ಹೊಟ್ಟೆಯ ಮೇಲಿರಿಸಿ. ಅವಶ್ಯವಿರುವ ದೇಹದ ಭಾಗವನ್ನು ನೀವು ಸ್ಪರ್ಶಿಸಬೇಕು. ಅವರ ದೇಹದ ಮೇಲೆ ವಸ್ತ್ರಗಳಿಲ್ಲದೆ ನೇರವಾಗಿ ಅವರ ಚರ್ಮವನ್ನು ನೀವು ಸ್ಪರ್ಶಿಸುವಂತಿದ್ದರೆ ಇನ್ನೂ ಉತ್ತಮ, ಅದು ಇನ್ನೂ ಪರಿಣಾಮಕಾರಿಯಾಗಿರುತ್ತದೆ. ಆದರೆ ಅಂತಹ ಯಾವುದೇ ಅವಶ್ಯ ಭಾಗಗಳನ್ನು ಒಂದು ನಿಮಿಷಕ್ಕಿಂತ ಹೆಚ್ಚು ಕಾಲ ಸ್ಪರ್ಶಿಸಬೇಡಿ. ನೀವು ಒಂದು ನಿಮಿಷಕ್ಕಿಂತ ದೀರ್ಘಕಾಲ ಸ್ಪರ್ಶಿಸಿದ್ದಾದರೆ ಕೆಲವೊಮ್ಮೆ ಅವರಲ್ಲಿರುವ ಸಮಸ್ಯೆ, ಕಾಯಿಲೆ ನಿಮ್ಮೊಳಗೆ ಹರಿದು ಬರುವ ಸಾಧ್ಯತೆ ಇರುತ್ತದೆ. ಶಕ್ತಿಗೂ ಅದರದೇ ಆದ ಒಂದು ಲಯವಿದೆ. ಒಂದು ನಿಮಿಷದವರೆಗೂ ಅದು ಹೊರಗೆ ಹರಿಯುತ್ತಿದ್ದರೆ ಇನ್ನೊಂದು ನಿಮಿಷ ಅದು ಒಳಮುಖವಾಗಿ ಹರಿಯುತ್ತಿರುತ್ತದೆ. ಅದು ನಿಮ್ಮ ಉಸಿರಾಟದೊಂದಿಗೆ ಹೊಂದಿಕೊಂಡಿರುತ್ತದೆ. ಉಸಿರನ್ನು ಬಿಡುವುದರೊಂದಿಗೆ ಶಕ್ತಿ ಹೊರಮುಖವಾಗಿ ಹರಿದರೆ ಉಸಿರನ್ನು ಎಳೆದುಕೊಳ್ಳುವಾಗ ಶಕ್ತಿ ಒಳಮುಖವಾಗಿ ಹರಿಯುತ್ತದೆ. ಆದ್ದರಿಂದ ನೀವು ಇನ್ನೊಬ್ಬರನ್ನು ಸ್ಪರ್ಶಿಸುವಾಗ ಉಸಿರನ್ನು ಹೊರಹಾಕಿ. ಹೀಗೆ ಉಸಿರನ್ನು ಹೊರಹಾಕುತ್ತಲೇ ಹೋಗಿ. ಇನ್ನು ಉಸಿರನ್ನು ಹೊರಹಾಕುವುದು ಸಾಧ್ಯವಿಲ್ಲವೆಂದು ನಿಮಗೆ ಖಾತ್ರಿಯಾದಾಗ ಕೈಗಳನ್ನು ಅವರ ದೇಹದಿಂದ ತೆಗೆದು ನಂತರ ಉಸಿರನ್ನು ಎಳೆದುಕೊಳ್ಳಿ. ಕೈಗಳು ಅವರ ದೇಹದ ಮೇಲಿರುವಂತೆಯೇ ನೀವು ಉಸಿರನ್ನು ಎಳೆದುಕೊಂಡರೆ ಅವರ ಸಮಸ್ಯೆ, ಕಾಯಿಲೆಗಳು ಮುಂದೆ ನಿಮ್ಮನ್ನು ಬಾಧಿಸುವ ಸಾಧ್ಯತೆ ಇರುತ್ತದೆ. ಆ ವ್ಯಕ್ತಿಯ ಕಾಯಿಲೆ ಗುಣವಾಗಬಹುದು, ಆದರೆ ಅದೇ ಕಾಯಿಲೆ ನಿಮ್ಮನ್ನು ಕಾಡುವ ಸಾಧ್ಯತೆ ಇರುತ್ತದೆ. ಅದು ಅರ್ಥಹೀನ. ಉಚ್ಛ್ವಾಸದೊಂದಿಗೆ ನೀವು ಅವರನ್ನು, ಅಂದರೆ ಉಸಿರನ್ನು ಹೊರಹಾಕುವುದರೊಂದಿಗೆ ನೀವು ಅವರನ್ನು ಸ್ಪರ್ಶಿಸಿದರೆ ನಿಶ್ವಾಸ ಅಂದರೆ ಉಸಿರನ್ನು ಒಳಕ್ಕೆ ತೆಗೆದುಕೊಳ್ಳುವುದರ ಆರಂಭಕ್ಕೆ ಮುನ್ನವೇ ಕೈಯನ್ನು ತೆಗೆದುಬಿಡಿ.
ಇಲ್ಲಿಗೆ ನಾವು ಓಶೋರವರ ಈ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.